ನಾವಿಲ್ಲಿ ಇವತ್ತು ಈ ದಿನ ನಡೆದ ಕಡ್ಡಾಯ ಕನ್ನಡ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡೋಣ. ನೋಡಿ, ಇಲ್ಲಿ ಒಟ್ಟು 100 ಪ್ರಶ್ನೆಗಳಿವೆ. ಒಂದು ಪ್ರಶ್ನೆಗೆ 1.5 ಮಾರ್ಕ್ಸ್, ಅಂದರೆ ಟೋಟಲ್ಲು 100 ಪ್ರಶ್ನೆಗಳಿಗೆ 150 ಮಾರ್ಕ್ಸ್ ಇರುತ್ತೆ. ಅದರಲ್ಲಿ 50 ಮಾರ್ಕ್ಸ್ ತಗೊಂಡ್ರೆ ಸಾಕು, ನೀವು ನೆಕ್ಸ್ಟು ಎಕ್ಸಾಮ್ಗೆ ಕ್ವಾಲಿಫೈ ಅಂತ. ಇಲ್ಲಿ ಕೀ ಉತ್ತರಗಳನ್ನು ನೋಡೋಣ. ಇಲ್ಲಿ ನಾನು ಒಂದು ಮೂರ್ನಾಲ್ಕು ಅಕಾಡೆಮಿಗಳು like Gurukul Academy, Creative IAS Academy, Creative IAS Academy ಮತ್ತು IG Academy, IG Academy, ಈ ಮೂರು ಅಕಾಡೆಮಿಯ ತಜ್ಞರು ಸಿದ್ಧಪಡಿಸಿರುವ ಕೀ ಉತ್ತರಗಳನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸ್ಪರ್ಧಾಕ್ರಾಂತಿಯ ಕೀ ಉತ್ತರಗಳಲ್ಲ. ಹಾಗೂ ಈ Gurukul Academy, Creative IAS Academy, IG Academy ಈ ಮೂವರದು ಕೂಡ ನಾನು ಒಂದೇ PDFನಲ್ಲಿ ಕೀ ಉತ್ತರ ತರ್ತೀನಿ. ಈಗ ನೋಡಿ, ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರದ ಪದಗಳ ಗುಂಪು ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಅಜ್ಜ, ಅಕ್ಕಿ, ತಿಳಿ, ನಿದ್ದೆ. ಇದಕ್ಕೆ ಮೂರು ಅಕಾಡೆಮಿಗಳು, ಗುರುಕುಲ್ ಅಕಾಡೆಮಿ ಆಗಿರ್ಬೋದು, ಕ್ರಿಯೇಟಿವ್ IAS academy ಆಗಿರ್ಬೋದು, IG academy ಆಗಿರ್ಬೋದು, ಈ ಮೂರು ಅಕಾಡೆಮಿಗಳು ಆಪ್ಷನ್ ಡಿ ಅಂತ ಉತ್ತರ ಕೊಟ್ಟಿದ್ದಾವೆ. ನೆಕ್ಸ್ಟ್, ಕುಲಾಲ ಚಕ್ರ ಎಂಬ ಪದದ ಅರ್ಥವೇನು? ಕುಲಾಲ ಚಕ್ರ, ಸರಿಯಾದ ಉತ್ತರ ಆಪ್ಷನ್ 1, ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ. ಕುಲಾಲ ಚಕ್ರ ಅಂದರೆ ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ. ಇದಕ್ಕೂ ಕೂಡ ಮೂರು ಅಕಾಡೆಮಿಗಳು ಒಂದೇ ಆನ್ಸರ್ ಕೊಟ್ಟಿದ್ದಾವೆ, ಆಪ್ಷನ್ ಎ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, 3 1 4 2, ಅಂದರೆ ಜೋಗದ ಸಿರಿ ಬೆಳಕಿನಲ್ಲಿ. ಇದು KS Nisar Ahmed ಅವರು ಬರೆದಿದ್ದು. ಮೂಡಲ ಮನೆಯ ಮುತ್ತಿನ ನೀರಿನ, ಮೂಡಲ ಮನೆಯ ಮುತ್ತಿನ ನೀರಿನ, ಇದನ್ನು Da Ra Bendre ಅವರು ಬರೆದಿದ್ದು. ಆನಂದಮಯ ಈ ಜಗದ ಹೃದಯ, ಆನಂದಮಯ ಈ ಜಗದ ಹೃದಯ, ಇದನ್ನು ಬರೆದವರು ಕುವೆಂಪು. ಹಚ್ಚೇವು ಕನ್ನಡದ ದ್ವೀಪ, ಹಚ್ಚೇವು ಕನ್ನಡದ ದೀಪ, ಇದನ್ನು ಬರೆದವರು DS Karki. ಇದಕ್ಕೂ ಕೂಡ ಮೂರು ಅಕಾಡೆಮಿಗಳು ಒಂದೇ ಉತ್ತರವನ್ನು ಕೊಟ್ಟಿದ್ದಾವೆ. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡಿ ಇಲ್ಲಿ KP Purnachandra Tejaswi ಅವರು ಕೃಷ್ಣೇಗೌಡನ ಆನೆ, ಎಂಬುದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ? ನೋಡಿ, ಕೃಷ್ಣೇಗೌಡನ ಆನೆ ಎಂಬುದು KP Poornachandra Tejaswi ಅವರ ಒಂದು ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಕ್ರಿಯೇಟಿವ್ IAS ಅಕಾಡೆಮಿಯವರು ಏನಂತ ಕರೀತಾರೆ? ಸಣ್ಣ ಕತೆ ಅಂತ ಆನ್ಸರ್ ಕೊಟ್ಟಿದ್ದಾರೆ. ಆದರೆ ಗುರುಕುಲ್ ಅಕಾಡೆಮಿ ಮತ್ತು IG academy ಇವೆರಡು ಅಕಾಡೆಮಿಗಳು ನಾಟಕ ಅಂತ ಆನ್ಸರ್ ಕೊಟ್ಟಿದ್ದಾರೆ. ಇದಕ್ಕೆ ಯಾವ್ದು ಸರಿಯಾದ ಉತ್ತರ ಅಂತ ನೀವು ಯೋಚನೆ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ತಿಳಿಸಿ. ಕನ್ನಡದ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿ ರಚನೆಯಾದ ಕೃತಿ ಯಾವುದು? ಸರಿಯಾದ ಉತ್ತರ ವೀರೇಶ ಚರಿತ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಮೂರೂ ಅಕಾಡೆಮಿಗಳು ಯಾವಾಗ ಸೇಮ್ ಆನ್ಸರ್ ಕೊಟ್ಟಿರ್ತಾವೋ ಅಂತಹ ಒಂದು ಆನ್ಸರನ್ನು ನಾನು ಸಪ್ರೇಟಾಗಿ ಹೇಳಲ್ಲ. ಯಾವಾಗ ಸಪ್ರೇಟ್ ಆನ್ಸರ್ ಕೊಟ್ಟಿರ್ತಾರೋ ಅವನ್ನ ಮಾತ್ರ ನಾವು ತಿಳಿಸ್ತೀವಿ. ನೆಕ್ಸ್ಟ್, ಈ ಕೆಳಗಿನ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯಿರಿ. ಇದಕ್ಕೆ ನೋಡ್ರಿ, 3 1 4 2 ಅಂದರೆ ಆಸ್ತೆ ಅಂದರೆ ಶ್ರದ್ಧೆ, ಉತ್ಕರ್ಷ ಅಂದರೆ ಏಳಿಗೆ, ಅಗ್ರಣಿ ಮುಂದಾಳು, ಇಶುದಿ ಬತ್ತಳಿಕೆ. ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಹೊಂದಿಸಿ ಬರೀರಿ. ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ. ನೋಡಿ, ಉಡುಗಿಸು, ಉಡುಗಿಸು ಅಂದರೆ ತಗ್ಗಿಸು ಅಂತ. ಕಸಾಯಿ, ಕಸಾಯಿ ಅಂದರೆ ಕಟುಕ ಅಂತ. ಕಳಬ, ಕಳಬ ಮೀನ್ಸ್ ಆನೆಯ ಮರಿ. ಕಪೋತ, ಕಪೋತ ಯಾವುದಕ್ಕೆ ಸರಿ ಹೊಂದುತ್ತೆ? ಪಾರಿವಾಳಕ್ಕೆ ಸರಿ ಹೊಂದುತ್ತೆ. ಸೊ ಆಪ್ಷನ್ ಡಿ 4 ಸರಿಯಾದ ಉತ್ತರ. ನೋಡಿ, ವಿರುದ್ಧ ಪದ ಅಲ್ಲವಾದದ್ದನ್ನು ಗುರುತಿಸಿರಿ. ಇದಕ್ಕೆ ಸರಿಯಾದ ಉತ್ತರ ಸಂಧ್ಯಾ, ಸಂಜೆ ಇವೆರಡೂ ಕೂಡ ವಿರುದ್ಧ ಪದ ಅಲ್ಲ. ಎಂಟನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಒಂಬತ್ತನೇ ಪ್ರಶ್ನೆ, ತತ್ಸಮ ತದ್ಭವಗಳನ್ನು ಹೊಂದಿಸಿ ಬರೆಯಿರಿ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಕಾವ್ಯ ಕಬ್ಜ, ಗೋಷ್ಠಿ ಗೊಟ್ಟೆ, ಛತ್ರಿಕ ಸತ್ತಿಗೆ, ತಟ ದಡ. ಸೊ ಆಪ್ಷನ್ 2 ಸರಿಯಾದ ಉತ್ತರ.
10ನೇ ಪ್ರಶ್ನೆ, ಮನೆಯ ತನಕ ಎನ್ನುವುದು ಏನು? ಇದರಲ್ಲಿ ಯಾರು ಸರಿ ಅಂತ ಅನ್ಬೇಕು ನನಗೆ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ, ಅದು ಎಷ್ಟೋ ಜನ ಕಾಂಪಿಟೇಟರ್ಸ್ಗೆ ಹೆಲ್ಪ್ ಆಗ್ತದೆ. ಮನೆಯ ತನಕ ಎಂಬುದು ಕೃದಂತಾವ್ಯಯ ಅಂತ ಗುರುಕುಲ್ ಅಕಾಡೆಮಿ ಮತ್ತು IG academy ಅವರು ಹೇಳಿದ್ದಾರೆ. ಆದರೆ ಮನೆಯ ತನಕ ಎಂಬುದು ತದ್ದಿದಾಂತಾವ್ಯಯ ಅಂತ ಕ್ರಿಯೇಟಿವ್ IAS academy ಹೇಳುತ್ತೆ. ಹಾಗಾದರೆ ಮನೆಯ ತನಕ ಎನ್ನುವುದು ಈ ಕೆಳಗಿನ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನೆಕ್ಸ್ಟ್, ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ. ನೋಡಿ, ಇಲ್ಲೂ ಒಂದು ಎಡವಟ್ಟಾಗುತ್ತಿದೆ. ಇಲ್ಲಿ ಕೂಡ ಕ್ರಿಯೇಟಿವ್ IAS academy ಏನಂತಾರೆ, ಹಿರಿತನ ಎಂಬುದು ಕೃದಂತ ಭಾವನಾಮ ಅಂತ ಹೇಳ್ತಾರೆ. ಆದರೆ ಗುರುಕುಲ್ ಅಕಾಡೆಮಿ ಮತ್ತು IG academy ಅವರು ನೋಟ ಎಂಬುದು ಕೃದಂತ ಭಾವನಾಮ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ, 12ನೇ ಪ್ರಶ್ನೆ, 100 ಯುವಕರನ್ನು ಕೊಡಿ, ನನಗೆ ಬಿಸಿ ರಕ್ತದ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ ನಾನು ನಿಮಗೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, BADC. ಅಂದರೆ ನನಗೆ ಬಿಸಿ ರಕ್ತದ 100 ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ. ಸೊ ಆಪ್ಷನ್ 2 ಸರಿಯಾದ ಉತ್ತರ. 13ನೇ ಪ್ರಶ್ನೆ ನೋಡಿ, ಪಾಲಿಗೆ ಬಂದದ್ದು ಪಂಚಾಮೃತ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು. 14ನೇ ಪ್ರಶ್ನೆ ನೋಡಿ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದದ ಮುಂದೆ ಯಾವ ಲೇಖನ ಚಿಹ್ನೆಗಳನ್ನು ಬಳಸಬೇಕಾಗಿದೆ? ಇದಕ್ಕೆ ನಮ್ಮ ಕ್ರಿಯೇಟಿವ್ IAS ಅಕಾಡೆಮಿಯವರು ಮಾತನಾಡಿದ್ದೀರಿ ಹತ್ರ ಅಲ್ಪ ವಿರಾಮ ಹಾಕಬೇಕು ಅಂತ ಹೇಳಿದರೆ, ಮಾಡಿದ್ದೀರಿ ಹತ್ರ ಭಾವಸೂಚಕ ಚಿಹ್ನೆ ಹಾಕಬೇಕು ಅಂತ ಹೇಳಿದ್ದಾರೆ. ಅದೇ ನಮ್ಮ ಗುರುಕುಲ್ ಅಕಾಡೆಮಿ ಮತ್ತು IG ಅಕಾಡೆಮಿಯವರು ಮಾತನಾಡಿದ್ದೀರಿ ಹತ್ರ ಅರ್ಧ ವಿರಾಮ ಚಿಹ್ನೆ ಹಾಕಬೇಕು ಅಂತ ಹೇಳಿದರೆ, ಮಾಡಿದ್ದೀರಿ ಹತ್ರ ಪೂರ್ಣ ವಿರಾಮ ಚಿಹ್ನೆ ಹಾಕಬೇಕು ಅಂತ ಹೇಳಿದ್ದಾರೆ. ಯಾವುದು ಸರಿ ಇರ್ಬೋದು? ಈ ಮೂರು ಅಕಾಡೆಮಿಗಳಲ್ಲಿ ಯಾವ ಅಕಾಡೆಮಿ ಸರಿ ಇರ್ಬೋದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. 15ನೇ ಪ್ರಶ್ನೆ, ಇದು ಹೇಗೆ ಓದಬೇಕು ಗೊತ್ತಾಗ್ತಿಲ್ಲ, ನಾವು ನಾರ್ಮಲಾಗಿ ಓದ್ತೀವಿ. 5 9 8 6 7, ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ.
ನೋಡಿ, 16ನೇ ಪ್ರಶ್ನೆ, ತತ್ತದದ್ದನ್ನ ಈ ಅಕ್ಷರಗಳ ಸಾಲಿಗೆ ಹೊಂದಿಕೆಯಾಗುವ ಅಕ್ಷರ ಅಥವಾ ಅಕ್ಷರಗಳು ಯಾವುವು? ಇದಕ್ಕೆ ಗುರುಕುಲ್ ಅಕಾಡೆಮಿ ಮತ್ತು IGA academy ಎರಡೂ ಕೂಡ ಆಪ್ಷನ್ ಎ 1 ಮತ್ತು 2, ಅಂದರೆ ರ ಮತ್ತು ಲ ಅಂತ ಹೇಳಿದವೆ. ಇಲ್ಲಿ ತಟಸ್ಥವಾಗಿ ನಿಂತಿರೋದು ಯಾರು? ಕ್ರಿಯೇಟಿವ್ IAS academy. ಅದು ಈ ಪ್ರಶ್ನೆಗೆ ಉತ್ತರ ನೀಡಿಲ್ಲ. 17ನೇ ಪ್ರಶ್ನೆ, ಈ ಮುಂದಿನ ವಾಕ್ಯದಲ್ಲಿ ಸರಿಯಾದ ಲೇಖನ ಚಿಹ್ನೆಗಳು ಬಳಕೆಯಾಗಿರುವುದನ್ನು ಗುರುತಿಸಿ. ಲೇಖನ ಚಿಹ್ನೆಗಳು ಕರೆಕ್ಟಾಗಿ ಎಲ್ಲಿ ಚಿಹ್ನೆಗಳನ್ನು ಕರೆಕ್ಟಾಗಿ ಹಾಕಲಾಗಿದೆ ಯಾವ ವಾಕ್ಯದಲ್ಲಿ ಅಂತಂದರೆ ಕ್ರಿಯೇಟಿವ್ IAS ಅಕಾಡೆಮಿಯವರು ಆಪ್ಷನ್ ಬಿ ಅಂತ ಹೇಳಿದ್ದಾರೆ, 2. ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದು ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ, ಇಲ್ಲಿ ಕ್ವಶನ್ ಮಾರ್ಕ್ ಹಾಕಿದ್ದಾರೆ, ಎಂದಾಗ ಸೈಕಲ್ ಸೈಕಲ್ ಎಂದವಳು ಅಲ್ಲಿದ್ದ ಸೈಕಲನ್ನು ಏರಿ ಒಂದು ಸುತ್ತು ಬಂದಳು, ಪೂರ್ಣವಿರಾಮ. ಇದನ್ನು ಸರಿ ಅಂತ ಹೇಳಿದೆ ಕ್ರಿಯೇಟಿವ್ IAS academy. ಆದರೆ ನಮ್ಮ ಗುರುಕುಲ್ ಅಕಾಡೆಮಿ ಮತ್ತು IGA ಅಕಾಡೆಮಿಯವರು ಸಂದರ್ಶನದಲ್ಲಿ ಅಧಿಕಾರಿಗಳು ನಿನಗೆ ಓದು ಬರೆಯುವುದಿಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದಾಗ ಸೈಕಲ್ ಸವಾರಿ ಎಂದವಳು ಅಲ್ಲಿದ್ದ ಸೈಕಲನ್ನು ಹೇರಿ ಒಂದು ಸುತ್ತು ಬಂದಳು. ಇದು ಆಪ್ಷನ್ 4 ಸರಿಯಾದ ಉತ್ತರ ಅಂತ ಹೇಳಿವೆ. ಯಾರು? Gurukul and IGA academy. Next question, 18ನೇ ಪ್ರಶ್ನೆ. ನೋಡಿ, ಇಂಥ ಸಿಂಪಲ್ ಪ್ರಶ್ನೆಯಲ್ಲೂ ಕೂಡ ಎಷ್ಟು ಡೋಲಾಯಮಾನ ಆಗಿದ್ದಾವೆ ನಮ್ಮ ಕೋಚಿಂಗ್ ಸೆಂಟರ್ಗಳಂತ. 18ನೇ ಪ್ರಶ್ನೆ ನೋಡಿ, ಆಪ್ಷನ್ 1 ಸರಿ ಅಂತ ಹೇಳಿದೆ ಯಾರು? Creative IAS academy. Option 3 ಸರಿ ಅಂತ ಹೇಳಿದೆ ಯಾರು? Gurukul and IGA academy. Option 1 ಆದರೆ ಏನಾಗತ್ತೆ? PQ. ಯೋಚಿಸಿ ಕಷ್ಟಪಟ್ಟು ದುಡಿದರೆ ಎಲ್ಲವೂ ರಚನಾತ್ಮಕವಾಗಿ ಖಂಡಿತ ಸಾಧ್ಯವಾಗುತ್ತದೆ ಅಂತ ಕ್ರಿಯೇಟಿವ್ IAS academy ಹೇಳಿದೆ. ಆದರೆ ಗುರುಕುಲ್ ಆ್ಯಂಡ್ IGA academy ಏನು ಹೇಳಿದೆ ಅಂದರೆ ರಚನಾತ್ಮಕವಾಗಿ ಯೋಚಿಸಿ ಕಷ್ಟಪಟ್ಟು ದುಡಿದರೆ ಎಲ್ಲವೂ ಖಂಡಿತ ಸಾಧ್ಯವಾಗುತ್ತದೆ ಅಂತ ಹೇಳಿದ್ದಾರೆ. ಇದಕ್ಕೆ ಯಾವುದು ಸರಿಯಾದ ಉತ್ತರ, 1 ಅಥವಾ 3 ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. 19ನೇ ಪ್ರಶ್ನೆ ನೋಡಿ, ಅಗೇನ್ ಪದ ಮತ್ತು ಅರ್ಥಗಳನ್ನು ಹೊಂದಿಸಿ ಬರೀರಿ. 19ನೇ ಪ್ರಶ್ನೆ, ಇಲ್ಲೂ ಕೂಡ ಕೋಚಿಂಗ್ ಸೆಂಟರ್ಗಳು ಕನ್ಫ್ಯೂಸ್ ಆಗಿದ್ದಾವೆ ನೋಡಿರಿ. Gurukul and IGA academy option B ಸರಿ ಅಂತ ಹೇಳಿದೆ. ಕ್ರಿಯೇಟಿವ್ IAS academy option 4 ಸರಿ ಅಂತ ಹೇಳಿದೆ. ಓಯ್, ಗುರುಕುಲ್ ಹೇಳಿರೋದೇನು? ಓಯ್ ಅಂದರೆ ಕೊಲ್ಲು, ಒಕ್ಕಲಿಕ್ಕು ಅಂದರೆ ಸಂರಕ್ಷಿಸು, ಹೊಸೆ ಅಂದರೆ ಸಾಗಿಸು, ಓವು ಅಂದರೆ ಪ್ರೀತಿ.
ಅದೇ ಕ್ರಿಯೇಟಿವ್ IAS academy ಹೇಳಿರೋದು ಓಯ್ ಅಂದರೆ ಸಾಗಿಸು, ಒಕ್ಕಲಿಕ್ಕು ಅಂದರೆ ಕೊಲ್ಲು, ಹೊಸೆ ಅಂದರೆ ಪ್ರೀತಿ, ಓವು ಅಂದರೆ ಸಂರಕ್ಷಿಸು. ಇದರಲ್ಲಿ ಆಪ್ಷನ್ ಬಿನ ಡಿನ ಸರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ನೋಡಿ, ಮತ್ತೆ ಹೊಂದಿಸಿ ಬರೆಯಿರಿ. 20ನೇ ಪ್ರಶ್ನೆ, ಇದಕ್ಕೆ ಮೂರು ಅಕಾಡೆಮಿಗಳು ಒಂದೇ ಆನ್ಸರ್ ಹೇಳಿದ್ದಾರೆ, ಆಪ್ಷನ್ ಸಿ ಅಂತ. ಅನ್ವರ್ಥನಾಮ ಯಾವುದು? ವ್ಯಾಪಾರಿ ಎನ್ನುವುದು. ಯಾಕೆ ಅಂದರೆ ಅವನು ವ್ಯಾಪಾರ ಮಾಡೋದ್ರಿಂದ ಅವನ್ನ ವ್ಯಾಪಾರಿ ಅಂತ ಕರಿತೀವಿ, ಹಾಗಾಗಿ ಅದು ಅನ್ವರ್ಥನಾಮ. ಗುಣವಾಚಕ ಯಾವುದು ಅಂದರೆ ಹೊಸ ಬಟ್ಟೆ, ಅದು ಹೊಸದು ಹಳೆಯದು ಅಂತ ಈ ಹೊಸ ಅನ್ನೋ ಪದ ಗುರುಸುತ್ತೆ, ಹಾಗಾಗಿ ಅದರ ಗುಣವನ್ನು ತಿಳಿಸುತ್ತೆ, ಆ ಬಟ್ಟೆಯ ಗುಣವನ್ನು ತಿಳಿಸುತ್ತೆ ಈ ಹೊಸ. ಹಾಗಾಗಿ ಗುಣವಾಚಕ ಯಾವುದಂದರೆ ಹೊಸ ಬಟ್ಟೆ. ಪ್ರಕಾರವಾಚಕ ಅಂಥದ್ದು, ಅದು ಹೇಗಿದೆ, ಇದೇ ತರಹ ಇದೆ, ಇಂಥದ್ದು ಅಂಥದ್ದು, ಇವೆಲ್ಲವೂ ಕೂಡ ಪ್ರಕಾರವಾಚಕಗಳು. ನೋಡಿ, ಕೃದಂತ ಭಾವನಾಮ. ಕೃದಂತ ಭಾವನಾಮ ಯಾವುದು? ನೋಟ. ಈ ನೋಟ ಅನ್ನೋದು ಕೃದಂತ ಭಾವನಾಮ. ಇಲ್ಲೇ ನಿಮಗೆ ಆಲ್ರೆಡಿ ಹೋದ ಸರಿ ಒಂದು ಕ್ವಶನ್ ಬಂದಿದೆ. ಹೋದ ಸರಿ ಅಂದರೆ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ಟಾರ್ಟಿಂಗ್ ಬಂದಿದೆ. ಈ ಕೆಳಗಿನಗಳಲ್ಲಿ ಯಾವುದು ಕೃದಂತ ಭಾವನಾಮ ಅಂತ. ಅದಕ್ಕೆ ಮೂರು ಅಕಾಡೆಮಿಗಳು, ಎರಡು ಅಕಾಡೆಮಿ ನೋಟ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ಅಕಾಡೆಮಿ ಯಾವುದು ಬೇರೆದು ಕೊಟ್ಟಿದೆ. ನೋಡಿ, ಇಲ್ಲೇ ಇದೆ ಕೃದಂತ ಭಾವನಾಮ ನೋಟ ಸರಿಯಾದ ಉತ್ತರ. ಆ ನೋಟ ಬಿಟ್ಟು ಬೇರೆ ಯಾವ ಅಕಾಡೆಮಿ ಬೇರೆದು ಆನ್ಸರ್ ಕೊಟ್ಟಿದ್ದಿಲ್ಲ, ಅದು ತಪ್ಪು. ಹಿಂದಿನ ಪ್ರಶ್ನೆ ನಾನು ಹೇಳ್ತಾ ಇರೋದು ಕೃದಂತ ಭಾವನಾಮ ನೋಟ. 21ನೇ ಪ್ರಶ್ನೆ. 21ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಅಂತ ಎಲ್ಲ ಅಕಾಡೆಮಿಗಳು ಹೇಳಿವೆ. ನಿತ್ಯ ನಪುಂಸಕಲಿಂಗ. ನಿತ್ಯ ನಪುಂಸಕಲಿಂಗ ದಂಡು ಬಂದಿತು. ವಾಚ್ಯಲಿಂಗ ನೀನು ತಾಯಿ. ಸ್ತ್ರೀ ನಪುಂಸಕಲಿಂಗ ದೇವತೆ ಒಲಿಯಿತು. ಪುನ್ನಪುಂಸಕಲಿಂಗ ಚಂದ್ರೋದಯವಾಯಿತು. ಸೊ ಆಪ್ಷನ್ 2 ಸರಿಯಾದ ಉತ್ತರ. 22ನೇ ಪ್ರಶ್ನೆ ನೋಡಿ, ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಎರಡು. ಏನೇ ಅಂತ ಕೊಟ್ಟಿದ್ದಾರೆ? ಗಳು ಪ್ರತ್ಯಯವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತದೆ. ಹೇಳಿಕೆ 2, ಅರು ಗಳು ಪ್ರತ್ಯಯಗಳು ಸ್ತ್ರೀಲಿಂಗದ ಬಹುವಚನ ರೂಪದಲ್ಲಿ ಬರುತ್ತವೆ. ಇದರಲ್ಲಿ ತಪ್ಪಾದ ಹೇಳಿಕೆ ಗುರುತಿಸಿ ಅಂತ ಹೇಳಿದರೆ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಹೇಳಿಕೆ 1 ಮತ್ತು ಹೇಳಿಕೆ 2 ಎರಡೂ ಕೂಡ ಸರಿಯಾಗಿವೆ. ಎರಡೂ ಕೂಡ ಸರಿಯಾಗಿವೆ. ಆಪ್ಷನ್ ಡಿ ಸರಿಯಾದ ಉತ್ತರ. 23ನೇ ಪ್ರಶ್ನೆ ನೋಡಿ, ಸಕಲೈಶ್ವರ್ಯ. ಸಕಲೈಶ್ವರ್ಯ ಇದು ಯಾವ ಸಂಧಿಗೆ ಉದಾಹರಣೆ? ಸರಿಯಾದ ಉತ್ತರ ವೃದ್ಧಿ ಸಂಧಿಗೆ ಉದಾಹರಣೆ.
24ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅನ್ಯ ಪುರುಷ ವಾಚಕ ಪ್ರತ್ಯಯ ಅಲ್ಲದಿರುವ ಪದ ಯಾವುದು? ಸರಿಯಾದ ಉತ್ತರ ನೀನು. ಇದು ಅನ್ಯ ಪುರುಷವಾಚಕ ಪ್ರತ್ಯಯ ಅಲ್ಲ. 25ನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವುದು ಸಂಭಾವನಾರ್ಥಕ ಕ್ರಿಯಾಪದವಾಗಿದೆ? ಬರುವನು ಅಂತ ಗುರುಕುಲ ಅಕಾಡೆಮಿ, IG academy ಹೇಳಿದೆ. ಬಂದಾನು ಅಂತ ಕ್ರಿಯೇಟಿವ್ IAS academy ಹೇಳಿದೆ. ಇಲ್ಲಿ ಯಾವ ಅಕಾಡೆಮಿ ಕರೆಕ್ಟಾಗಿ ಆನ್ಸರ್ ಕೊಟ್ಟಿದೆ ಅಂತ ಕಮೆಂಟ್ ಮಾಡಿ ಮತ್ತು ಆನ್ಸರ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಆಪದ್ಧರ್ಮ. ಆಪದ್ಧರ್ಮ ಇದನ್ನು ಬಿಡಿಸಿ ಬರೆಯಿರಿ. ಸರಿಯಾದ ಆಪತ್ ಪ್ಲಸ್ ಧರ್ಮ, ಆಪ್ಷನ್ 1. ಪಯಶ್ಯಯನ ಪದವನ್ನು ಬಿಡಿಸಿ ಬರೆಯಿರಿ. ಆಪ್ಷನ್ 2 ಪಯಸ್ ಪ್ಲಸ್ ಶಯನ. 28ನೇ ಪ್ರಶ್ನೆ, ಉಡಾಯಿಸಿ ಪದವು ಧಾತುವಿನ ಯಾವ ರೂಪವಾಗಿದೆ? ಸರಿಯಾದ ಉತ್ತರ ಸಾಧಿಕ ಧಾತು. ಮೊದಲೆರಡು ಪದಗಳಿಗೆ ಸಂಬಂಧವಿರುವಂತೆ ಮೂರನೇ ಪದಕ್ಕೆ ಸಂಬಂಧಿಸಿ ರೂಪ ಬರೆಯಿರಿ. ವಿಘಟಿಕ, ಇದಕ್ಕೆ ವಿಗಡಿಗ ಅಂತ ಬರೆದಿದ್ದಾರೆ. ಉದ್ಘೋಷಣೆ, ಇದಕ್ಕೆ ಅಂತ ಬರೀಬೇಕು? ಉಗ್ಗರಣೆ ಅಂತ ಬರೀಬೇಕಾ, ಉಗ್ಗಡಣೆ ಅಂತ ಬರೀಬೇಕಾ, ಉಲುಬಣೆ ಅಂತ ಬರೀಬೇಕಾ, ಉಜ್ಜವಣೆ ಅಂತ ಬರೀಬೇಕಾ, ಉತಾವಣೆ ಅಂತ ಬರೀಬೇಕಾ? ಆಪ್ಷನ್ 1 ಸರಿ, ಉಗ್ಗಡಣೆ ಸರಿ ಅಂತ ಗುರುಕುಲ ಅಂಡ್ IG academy ಹೇಳಿವೆ. ಆಪ್ಷನ್ 3 ಉಜ್ಜವಣೆ ಸರಿ ಅಂತ ಕ್ರಿಯೇಟಿವ್ IAS academy ಹೇಳಿದೆ. ನೀವು ಯಾವ ಉತ್ತರ ಹಾಕಿರಿ ನೋಡ್ಕೊಳ್ರಿ ಮತ್ತು ಸರಿಯಾದ ಉತ್ತರ ಯಾವುದು ಅಂತ ಕಮೆಂಟ್ ಮಾಡಿರಿ. ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಲ್ಲಿವೆ? ಪೋರ್ಚುಗೀಸ್ ಭಾಷೆಯಿಂದ ಬಂದಿವೆ. ಯಾವ್ಯಾವು? ಸಾಬೂನು, ಪಾದ್ರಿ, ಮೇಜು ಇವೆಲ್ಲವು. 31ನೇ ಪ್ರಶ್ನೆ ನೋಡೋಣ. ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ. ಈ ಹಳೆಯ ಅನ್ನೋದು ಯಾವ ನಾಮಪದ? ಸರಿಯಾದ ಉತ್ತರ ಗುಣವಾಚಕ. ಯಾಕೆ ಹೇಳಿ? ಆ ಮನೆ ಹಳೇದೋ ಹೊಸದೋ ಅದ್ರ ಗುಣ ತೋರಿಸುತ್ತೆ. ಅದು ಹಳೆ ಮನೆನೋ ಹೊಸ ಮನೆನೋ, ಅಥವಾ ಕೆಟ್ಟೋಗಿರೋ ಮನೆನೋ ಅಥವಾ ಬಿದ್ದೋಗಿರೋ ಮನೆನೋ, ಎಂಥ ಮನೆ, ಅದರ ಗುಣ ಏನು? ಹಳೆಯ ಮನೆ, ಅದರ ಗುಣವಾಚಕ. 32ನೇ ಪ್ರಶ್ನೆ ನೋಡಿ.
ಹೇಳಿಕೆ: ಅಚ್ಚಗನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ. ಸಮರ್ಥನೆ: ಬೇರೆ ಭಾಷೆಗಳಿಂದ ಸ್ವೀಕರಿಸಿದ ಪದಗಳಲ್ಲಿ ವಿಸರ್ಗದ ಬಳಕೆ ಇದೆ. ಸರಿಯಾದ ಉತ್ತರ ಆಪ್ಷನ್ 1 ಅಂತ ಮೂರು ಅಕಾಡೆಮಿಗಳು ಹೇಳಿವೆ. ಹೇಳಿಕೆಯೂ ಸರಿ, ಸಮರ್ಥನೆಯೂ ಸರಿ ಅಂತ. 33ನೇ ಪ್ರಶ್ನೆ, ಮಾರಿಗೌತಣವಾಯ್ತು ನಾಳಿನ ಭಾರತವು ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉಪಮಾಲಂಕಾರ ಅಂತ ಹೇಳಿದರೆ ನಮ್ಮ ಗುರುಕುಲ್ ಅಂಡ್ IGA ಅಕಾಡೆಮಿಯವರು. ಉತ್ಪ್ರೇಕ್ಷಾಲಂಕಾರ ಅಂತ ಹೇಳಿದರೆ ನಮ್ಮ ಕ್ರಿಯೇಟಿವ್ IAS ಅಕಾಡೆಮಿಯವರು. ನಾವು ಇವರಲ್ಲಿ ಯಾರು ನಂಬದು? ಇವರು ನಂಬದ ಅಥವಾ ಕಮೆಂಟ್ ಮಾಡ್ತಿರಲ್ಲ ಯಾರು ಅವರು ನಂಬದ? ಸರಿಯಾದ ಉತ್ತರ ಕಮೆಂಟ್ ಮಾಡಿ. 34ನೇ ಪ್ರಶ್ನೆ, ಉಪವನವನ್ನು ಹೊಕ್ಕಿತು ವಾಲ್ಮೀಕಿಗಳ ಪುಣ್ಯಾಶ್ರಮದ ಅಶ್ವಮೇಧಯಾಗದ ಶ್ರೀರಾಮನ ಕುದುರೆಯು. ಎಲ್ಲರೂ ಕೂಡ ಆಪ್ಷನ್ ಡಿನೇ ಕೊಟ್ಟಿದ್ದಾರೆ ಆನ್ಸರು. ಸೊ ಇದು ರೈಟ್ ಆನ್ಸರ್. ಮೀನ್ಸ್ ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯು ವಾಲ್ಮೀಕಿಗಳ ಪುಣ್ಯಾಶ್ರಮದ ಉಪವನವನ್ನು ಹೊಕ್ಕಿತು. ಆಪ್ಷನ್ ಡಿ ಸರಿಯಾದ ಉತ್ತರ. 35ನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಅರ್ಥವತ್ತಾದ ವಾಕ್ಯ ಸಂಯೋಜನೆ ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ 3 ಅಂತ ಎಲ್ಲರೂ ಹೇಳಿದರೆ, ಹಾಗೂ ಇದೇ ಸರಿಯಾದ ಉತ್ತರನೂ ಕೂಡ. ಹೀಗೆ ಯುದ್ಧ ಮಾಡುವುದಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತಿದೆ. ಹೀಗೆ ಯುದ್ಧ ಮುಂದುವರಿತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ. 36ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3. 37ನೇ ಪ್ರಶ್ನೆ, ಈ ಮುಂದಿನ ವಾಕ್ಯಗಳಲ್ಲಿ ಸರಿಯಾದ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನು ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಆಹಾ, ಆಶ್ಚರ್ಯ ಸೂಚಕ ಚಿಹ್ನೆ. ಆಹಾ, ಸೂರ್ಯನಿಗೂ ಗ್ರಹಣವೇ? ಕ್ವಶನ್ ಐತಲ್ಲಿ, ಸೂರ್ಯನಿಗೂ ಗ್ರಹಣ ಹಿಡಿತಾ ಹಿಡಿತಾ ಇಲ್ಲವಾ ಅಂತ ಅಲ್ಲಿ ಕ್ವಶನ್ ಇದೆ. ಸೂರ್ಯನಿಗೂ ಗ್ರಹಣವೇ? ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ. 38ನೇ ಪ್ರಶ್ನೆ, ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿರಿ. ಸಂತೆಯ ಹೊತ್ತಿಗೆ ಕ್ರಿಯೇಟಿವ್ IAS academy ಹಿಡಿದು 3 ಮೊಳ ನೇಯ್ದರಂತೆ. ಸಂತೆಯ ಹೊತ್ತಿಗೆ 3 ಮೊಳ ನೇಯ್ದರಂತೆ. ಅದೇ ಗುರುಕುಲ್ ಅಕಾಡೆಮಿ ಹೇಳಿರೋದು ಸಂತೆಯ ಹೊತ್ತಿಗೆ ಬಂದು ನೆರೆದರಂತೆ. ಇಲ್ಲಿ IGA academy silent ಆಗಿದೆ, ಇದಕ್ಕೆ ಯಾವುದೇ ಉತ್ತರ ಕೊಟ್ಟಿಲ್ಲ. ಮತ್ತು ನಿಮಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ.
ಪ್ರಧಾನ ವಾಕ್ಯದಲ್ಲಿಯ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು? ಇದಕ್ಕೆ ಕ್ರಿಯೇಟಿವ್ IAS ಅಕಾಡೆಮಿಯವರು ಅರ್ಧ ವಿರಾಮ ಅಂತ ಆನ್ಸರ್ ಕೊಟ್ಟಿದ್ದಾರೆ. ಗುರುಕುಲ್ ಅಕಾಡೆಮಿಯವರು ಅಲ್ಪ ವಿರಾಮ ಅಂತ ಆನ್ಸರ್ ಕೊಟ್ಟಿದ್ದಾರೆ. IGA academy silent ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ನಿಮಗೂ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಮಾಡಿ. 40ನೇ ಪ್ರಶ್ನೆ ನೋಡಿ. ಆ ಊರಿನಿಂದ ನಾನು ಹೊರಟಾಗ ಆಗಲೇ 4 ಗಂಟೆಯಾಗಿತ್ತು. ಈ ಆ ಊರಿನಿಂದ ಎಂಬ ಪದ ಯಾವ ಸಂಧಿ? ಸರಿಯಾದ ಉತ್ತರ ವಕಾರಾಗಮ ಸಂಧಿ. 41ನೇ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಹುಡುಗ ರೂಢಿಯಿಂದ ಬಂದಂಥ ಒಂದು ನಾಮಪದ, ರೂಢನಾಮ. ಹಾವಾಡಿಗ ಇದು ಅನ್ವರ್ಥನಾಮ, ರೂಢಿಯಿಂದ ಬಂದಿಲ್ಲ. ಅವನು ಹಾವು ಆಡಿಸ್ತಾನೆ, ಅವನು ಹಾವನ್ನ ಆಡಿಸ್ತಾನೆ, ಹಾಗಾಗಿ ಅವನ್ನ ನಾವು ಹಾವಾಡಿಗ ಅಂತ ಕರಿತೀವಿ. ಅವನಿಗೆ ಅನ್ವರ್ಥನಾಮ ಇಟ್ಟಿದ್ದೀವಿ. ಹಾವಾಡಿಗ ಇದು ಅನ್ವರ್ಥನಾಮ. ಎಳೆಗರು ಈ ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ. ಸರಿಯಾದ ಆಪ್ಷನ್ ಎ, ಎಳೆ ಪ್ಲಸ್ ಕರು ಎಳೆಗರು. ಕಾವಗಿ ಗಾ ಬರುತ್ತೆ, ಕಾವಗಿ ಗಾ ಬರುತ್ತೆ. ಎಳೆಗರು, ಎಳೆ ಪ್ಲಸ್ ಕರು, ಆಪ್ಷನ್ ಸಿ ಸರಿಯಾದ ಉತ್ತರ. 43ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯ ಸಂಯೋಜನೆಯನ್ನು ಗುರುತಿಸಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3, 10ನೆಯ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. 44ನೇ ಪ್ರಶ್ನೆ, ಮುಂದಿನ ಪದ ಜೋಡಣೆಗಳಲ್ಲಿ ಸರಿಹೊಂದದ ಜೋಡಣೆಯನ್ನು ಗುರುತಿಸಿರಿ. ಒಂದನೇದು ಗ್ರಂಥಿ ಮತ್ತು ಗಂಟು, ಇದು ಸರಿ ಹೊಂದಿಲ್ಲ ಅಂತ ಗುರುಕುಲ್ ಅಕಾಡೆಮಿ ಹೇಳಿದೆ. ರಿಸಿ ಋಣ ಇದು ಸರಿ ಹೊಂದಿಲ್ಲ ಅಂತ ಕ್ರಿಯೇಟಿವ್ IAS academy ಇದೆ. IGA academy ಯಾಕೋ ಗೊತ್ತಿಲ್ಲ, ಸುಮ್ಮನೆ ಇದೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಯಾಗಿರೋದು ಯಾವುದು? ದ್ವಿರುಕ್ತಿ ಸರಿಯಾಗಿದೆ. ದಡ ದಡ ಅನ್ನೋದು ದ್ವಿರುಕ್ತಿ ಅಂತ ಹೇಳಿದೆ ಗುರುಕುಲ್ ಮತ್ತು ಕ್ರಿಯೇಟಿವ್ IAS academy ಏನು ಹೇಳಿದೆ? ದಡ ದಡ ಎನ್ನುವುದು ದ್ವಿರುಕ್ತಿ ಸರಿ ಅಂತ ಹೇಳಿದೆ. IGA academy ಕೆಟ್ಟದು ಒಳ್ಳೆಯದು ಇದು ಗುಣವಾಚಕ ಅಂತ IGA academy ಹೇಳಿದೆ. ಯಾವುದು ಸರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ನನಗನ್ಸಿದ ಮಟ್ಟಿಗೆ ಗುಣವಾಚಕ ಕೆಟ್ಟದು ಒಳ್ಳೆಯದು ಇದೇ ಸರಿಯಾಗಿದೆ. ಯಾಕೆಂದರೆ ದಡ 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 ಅನ್ನೋದು ಇದು ಸೌಂಡು, ಸೌಂಡ್ ಅಷ್ಟೇ ಇದು. ದಡ ದಡ ಸರಸರ ಇವೆಲ್ಲ ದ್ವಿರುಕ್ತಿ ಆಗಲ್ಲ. ದಡ ದಡ ಸರಸರ ರಪ ರಪ ಪಟ ಪಟ.
46ನೇ ಪ್ರಶ್ನೆ, ತತ್ಸಮಗಳನ್ನು ತದ್ಭವಗಳೊಂದಿಗೆ ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1, ಪುಸ್ತಕ ಹೊತ್ತಗೆ, ಸಂಸ್ಕೃತ ಸಕ್ಕದ, ಕರ್ತೃ ಕರ್ತಾರ, ದೀಪಿಕಾ ದೀವಿಗೆ. 47ನೇ ಪ್ರಶ್ನೆ, ಗುಂಪಿಗೆ ಸೇರದ ಪದವನ್ನು ಜೋಡಿಸಿ ಬರೆಯಿರಿ. ಸರಿಯಾದ ಆಪ್ಷನ್ ಡಿ ಸರಿ. ಅಂದರೆ ತೆಗಳಿಕೆ ಬಿಕ್ಕಳಿಕೆ ಇದು ಗುಂಪಿಗೆ ಸೇರಲ್ಲ, ಇನ್ನುಳಿದವು ಕೂಡ ಗುಂಪಿಗೆ ಸೇರ್ತವೆ. ತೆಗಳಿಕೆ ಬಿಕ್ಕಳಿಕೆ ಗುಂಪಿಗೆ ಸೇರಲ್ಲ. ಆಪ್ಷನ್ ಡಿ ಸರಿಯಾದ ಉತ್ತರ. 48ನೇ ಪ್ರಶ್ನೆ, ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ 1, ಕೇಶಿರಾಜ. 49ನೇ ಪ್ರಶ್ನೆ, ಐ ಔ ವರ್ಣಮಾಲೆಯಲ್ಲಿ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರುತ್ತವೆ? ಐ ಔ ಇವು ಸಂಧ್ಯಾಕ್ಷರಗಳು. ಅ ಇ ಉ ರು ಅಲ್ಪಪ್ರಾಣ, ಆ ಇ ಎ ಇವೆಲ್ಲ ಮಹಾಪ್ರಾಣ, ಐ ಔ ಇವು ಸಂಧ್ಯಾಕ್ಷರಗಳು. ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿಯ ಒತ್ತಕ್ಷರವಾಗಿದೆ? ನೋಡಿ, ಆಪ್ಷನ್ 3 ಅಕ್ಕ, ಇದು ಸದಾಶಿವ. ಯಾಕೆಂದರೆ ಕಾಗೆ ಇರೋದು ಒತ್ತಕ್ಷರ ಯಾವುದು? ಕಾನೆ. ಎರಡೂ ಕೂಡ ಕ ಕ, ಹಾಗಾಗಿ ಇದು ಸಜಾತಿಯ ಒತ್ತಕ್ಷರ. ಇನ್ನು 50 ಪ್ರಶ್ನೆಗಳದ್ದು ನೆಕ್ಸ್ಟ್ ವಿಡಿಯೋದಾಗ ಬಿಡ್ತೀನಿ. ಈ 50 ಪ್ರಶ್ನೆ ಮುಗಿಸಿರಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ. Thank you.